ಬನ್ನಿ. ಅದೇ ಮಾವ ಮಲ್ಕೊಂಡಿದ್ದು. ಅಷ್ಟಿದೆ ನೀರು. ಬಾವಿ ವಿಶೇಷ ಏನಂದರೆ, ಈ ಮುಟ್ಟಾದ ಹೆಂಗಸ್ರೆಲ್ಲ ಹೋಗಂಗಿಲ್ಲ ಬಾವಿಲ್ಲ. ಅವಾಗೆಲ್ಲ ಹೆಂಗಿತ್ತಂದರೆ, ನಾವೇ ಬಾವಿಯಿಂದ ಆ ಥರ ಹಗ್ಗ ಹಾಕಿ ಸೇದಬೇಕಿತ್ತು. But
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈಗ ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ ಆದಷ್ಟು ಬೇಗ. ನಾನು ಹೇಳಿದ್ದೆಲ್ವ, ನಮ್ಮ ಅತ್ತೆ ಹೂವಿನ ತೋಟ ಬೆಳೆಸಿದ್ದು ಅಂತಂದೇಳಿ ತೋರಿಸ್ತೀನಿ. ಏನೇನು ಹೂವೆಲ್ಲ ಹಾಕಿದ್ದಾರೆ ಅಂತಂದೇಳಿ ತೋರಿಸ್ತೀನಿ. ಅತ್ತೆ ಇಲ್ಲಿದ್ದಾರೆ ನೋಡಿ ನಮ್ಮ ಅತ್ತೆ. ಬನ್ನಿ. ಅದೆಂತೆಂಥದ್ದು ಹೂವಿನ ಗಿಡ ಎಲ್ಲ ಹಾಕಿದ್ರಲ್ಲ, ಅದೆಲ್ಲ ತೋರಿಸಿ, ಹೆಂಗೆ ಬೆಳೆಸಿದ್ರಿ ಏನಂತ. ಮಾವ ಮಲ್ಕೊಂಡಿದ್ದು, ಮಾವ ಮಲಗಿದ್ರು. ಬನ್ನಿ ಹೋಗೋಣ. ನಾನು ಇಂಥ ಚಪ್ಪಲಿನೇ ಹಾಕ್ಕೊಂಡಿದ್ದಿಲ್ಲಿ, ಹಾಗೆ ಬಂದಿದ್ದೆ, ಮಕ್ಕಳೇ ಮಲಗಿದ್ದು ಅಂತೇಳಿ. ಬನ್ನಿ, ಅಲ್ಲಿ ಮುಂದೆ ಬನ್ನಿ. ಅಂತಂದರೆ ಇಲ್ಲಿ ನೋಡಿ, ಇದು ಯಾವ್ದು ಗಿಡ ಅತ್ತೆ? ಸೇಮ ಎಲ್ಲದು
ಬೇರೆ ಬೇರೆ ಕಲರ್.
ಎಷ್ಟು ಗಿಡ ನಾಟಿಸಿದ್ರಪ್ಪ.
ಎಲ್ಲ ಸತ್ತೋಯ್ತು.
ಎಲ್ಲ ಸತ್ತೋಯ್ತಾ?
ಹೌದು, ಹೋಯ್ತು.
ಎಷ್ಟೊಂದು ಹೂವಿನ ತೋಟ. ಹಾಂ.
ಹೋಯ್ತಲ್ಲ.
ಹೋಯ್ತಾ? ತೋರಿಸ್ತೇನೆ ಸ್ವಲ್ಪ ಇದ್ದಲ್ಲ ಇಲ್ಲಿ.
ಹಂಗೆ ತೋರಿಸು.
ಇಲ್ಲೆಲ್ಲ ಮಗ್ಗಿ ಬಿಟ್ಟಿತ್ತು ಆಗಲೇ ನಿಮ್ಮದು ಹೂವು. ಎಷ್ಟು ಚೆಂದಾಗಿದ್ದಲ್ಲ. ಎಲ್ಲ ಹೂವು ಸೇಮ್ ಆಗ್ತತೆ, ಕಲರ್ ಅಂದರೆ ಚೇಂಜ್ ಅಲ್ದ?
ಬೇರೆ ಬೇರೆ.
ಬೇರೆ ಬೇರೆ ಆಗ್ತಾ. ಇದೆಂತಕ್ಕೆ ಗೊಬ್ಬರ ಹಿಂಗೆ ಹಾಕಿದ್ದೆ? ಎಂಥದ್ದಿದು? ಹಾಂ.
ಬೇಣಿ ಗೊಬ್ಬರ, ಹಟ್ಟಿ ಗೊಬ್ಬರ.
ಬೇನೆ ಗೊಬ್ಬರ.
ಹಟ್ಟಿ ಗೊಬ್ಬರ.
ಅಡಿಕೆ ಗೊಬ್ಬರ.
ಹಸುವಿನ ಗೊಬ್ಬರ.
ಹಾಂ.
ಹಸುವಿನ.
ಹಸಿನ ಗೊಬ್ಬರ. ಇಲ್ಲಿ ಏನು ಸಖತ್ತು ಫ್ಲವರ್ ಆಗಿದೆ. ಇಲ್ಲಿ ನೋಡಿ ಹೂವು. ಹೂವು ಸೂಪರ್ ಆಗಿತ್ತು.
ನನ್ನ ಮಗಳು ಒಬ್ಳು ಎದ್ಬಿಟ್ಲು, ಎತ್ಕೊಂಡು ಬಂದೆ. ಮಳೆ ಬೇರೆ ಸ್ಟಾರ್ಟ್ ಆಗಿದೆ ಜಿನಿ ಜಿನಿ. ಅದಕ್ಕೆ ನಮ್ಮ ಅತ್ತೆ ಬೇಡ ಮಳೆ ಬರ್ತಾಯಿದೆ ಹೋಗಿ ನೀನು ವಾಪಸ್ ಅಂತಂದರು. ಅದಕ್ಕೆ ನಾನು ವಾಪಸ್ ಬಂದುಬಿಟ್ಟೆ.
ತುಳಸಿ.
ಇಲ್ಲೇ ನಿಂತ್ಕೊಂಡು ತೋರಿಸ್ತೀನಿ. ನಮ್ಮ ಅತ್ತೆಗೆ ಹೂವಿನ ಗಿಡ ಅಂದರೆ ತುಂಬ ಇಷ್ಟ. ಅವರು ಮೆಲ್ಲ ಮಾತಾಡ್ತಾಯಿದ್ದಾರೆ, ನಮ್ಮ ಮಾವನಿಗೆ ತುಂಬ ಭಯ ಪಡ್ತಾರೆ. ಸೊ ಹಂಗಾಗಿ
ಬಾಡೋಗಿದ್ದ ಎಲೆ.
ಒಂದೊಂದು ಎಲೆ ಬಾಡೋದು, ಹುಳ ಬಿದ್ದಿರುತ್ತಲ್ಲ ಅದು ಬಾಡೋಗಿ ಅದೆಲ್ಲ ತೆಗಿತಾ ಇದ್ದಾರೆ. ಈಗ ಮಳೆ ಬರ್ತಾ ಇದೆ. ನಾನು ಆಮೇಲೆ ಹತ್ರ ಹೋಗಿ ವೀಡಿಯೋ ಎಲ್ಲ ತೋರಿಸ್ತೀನಿ ಯಾವ ಥರ ಇದೆ ಅಂತಂದೇಳಿ ನೋಡಿ. ಇವಾಗ ಮಾಡಲ್ಲ, ಅದಕ್ಕೆ ದೂರದಿಂದ ತೋರಿಸ್ತೀನಿ, ಕಾಣಿಸ್ತಾ ಇಲ್ಲ. ಆಮೇಲೆ ಹತ್ರದಿಂದ ಹೋಗಿ ಮಾಡ್ತೀನಿ. ಒಂದು ಸ್ವಲ್ಪ ಜಿನಿ ಜಿನಿ ಮಳೆ ಸ್ಟಾಪ್ ಆಗಲಿ. ಅದು ಮಳೆ ನಿಮಗೆ ಕಾಣಿಸ್ತಾ ಇಲ್ಲ, ಬಟ್ ಜಿನಿ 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 ಬರುತ್ತೆ. ಇವಾಗ ಮಳೆ ಸ್ಟಾಪ್ ಆಗಿದೆ, ಮಕ್ಕಳು ಸೈಲೆಂಟಾಗಿದ್ದಾರೆ. ಸೊ ಹಂಗಾಗಿ ತೋರ್ಸೋಣ ಅಂತ ಬಂದೆ. ಇದೆಲ್ಲ ಡೇರೆ ಹೂವು ಅಂತಾರಲ್ವ ಅದು. ನಮ್ಮ ಅತ್ತೆ ಏನೋ ಕೆಲಸ ಇದೆ ಅಂತ ಹೋದರು. ಸೊ ಹಂಗಾಗಿ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ ವೀಡಿಯೋ ಇವಾಗ. ಇದರಲ್ಲಿ ಬೇರೆ ಬೇರೆ ಥರ ಹೂವೆಲ್ಲ ಆಗುತ್ತೆ, ಫ್ಲವರ್ಸ್. ಹೂವು ತುಂಬ ಆಗಿತ್ತು, ಬಟ್ ಎಲ್ಲ ಡೈಲಿ ತೊಗೊಂಡು ತೊಗೊಂಡು ಅದು ದೇವರಿಗೆಲ್ಲ ಹಾಕ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಹೂವೆಲ್ಲ ಕಾಣಿಸ್ತಾ ಇಲ್ಲ ಇಲ್ಲಿ. ಒಂದು ಸ್ವಲ್ಪ ಈಗ ಮಗ್ಗೆಗಳೆಲ್ಲ ಬಿಟ್ಟಿದೆ. ಒಂದು ಎರಡು ಮೂರು ಹೂವು ಅರಳಿರೋದು ಮಾತ್ರ ಕಾಣಿಸ್ತಾ ಇರೋದು. ಇಲ್ಲಿ ನೋಡಿ, ಎರಡು ಮೂರು ಮೊಗ್ಗೆ ಇದೆ ಇದು ಒಂದು ಗಿಡಕ್ಕೆ. ಎಷ್ಟು ದೊಡ್ಡಕ್ಕೆ ಬೆಳೆದಿದೆ, ಎಷ್ಟು ಹತ್ರ. ಇದೆಲ್ಲ ನಮ್ಮ ಅತ್ತೆನೇ ಪಾಪ. ಬಾವಿ ತೋರಿಸ್ತೀನಿ, ಅಲ್ಲಿಂದ ಮಣ್ಣೆಲ್ಲ ಎತ್ಕೊಂಬಂದು ಎತ್ಕೊಂಬಂದು ಇಟ್ಟು ಒಬ್ಬರೇ ಇದೆಲ್ಲ ಮಾಡಿದ್ದಾರೆ. ನಮ್ಮ ಭಾವ ಎಲ್ಲರೂ ಇದೆಲ್ಲ ಯಾಕಮ್ಮ ಮಾಡ್ತೀಯ, ವಯಸ್ಸಾಗಿದೆ ಅಂದರು. ನಮ್ಮ ಅತ್ತೆ ಕೇಳೋಂಗಿಲ್ಲ. ಎಷ್ಟು ಹೂವು ಎಲ್ಲ ಆಗಿದೆ ನೋಡಿ, ಮಗ್ಗೆ ಎಲ್ಲ ಎಷ್ಟು ಚೆನ್ನಾಗಾಗಿದೆ. ಈ ಥರ ತೋಟ ಎಲ್ಲ ಇದ್ದರೆ ಎಷ್ಟು ಚಂದ ಇದೆಲ್ಲ ನೋಡೋಕ್ಕೆಲ್ಲ. ಬೇಜಾರಂತಲೇ ಅನಿಸಲ್ಲ, ಹೆಂಗೆ ಟೈಮ್ ಹೋಗುತ್ತಂತಲೂ ಗೊತ್ತಾಗಲ್ಲ ಈ ಸೈಡ್, ಈ ಥರ ಹಳ್ಳಿ ಸೈಡೆಲ್ಲ. ಆಯ್ತು ಎಂಡ್. ಎಷ್ಟು ಎಷ್ಟು ಉದ್ದಕ್ಕಿಟ್ಟಿದ್ದಾರೆ ಅಲ್ಲೆಲ್ಲ, ಅಲ್ಲಿಂದ ಅಲ್ಲಿವರೆಗೂ ಇಟ್ಟಿದ್ದಾರೆ ನಮ್ಮ ಅತ್ತೆ. ಅದೆಲ್ಲ ಮಣ್ಣು ಎತ್ಕೊಂಬಂದು ಎತ್ಕೊಂಬಂದು ಪಾಪ ಒಬ್ಬರೇ ಮನೇಲಿ ಕೆಲಸ ಮಾಡಿಕೊಂಡು ಕೆಲಸದವ್ರಿಗೂ ಊಟ ಗೀಟ ಎಲ್ಲ ಕೊಟ್ಟು ಇದೆಲ್ಲ ಮಾಡ್ಕೊಂಡಿದ್ದಾರೆ ಪಾಪ. ಅವರಿಗೆ ಹೂವಿನ ಗಿಡ ಅಂದರೆ ತುಂಬ ಇಷ್ಟ, ಅದಕ್ಕೆ.
ಅಷ್ಟೇ ಅಲ್ಲ, ಇನ್ನು ದಾಸವಾಳ ಎಲ್ಲವೂ ಹಾಕಿದ್ದಾರೆ, ತೋರಿಸ್ತೀನಿ ನೋಡಿ. ಇದು ಯಾವ ದಾಸವಾಳ ಹೂವಾಗುತ್ತೆ ಗೊತ್ತಿಲ್ಲ. ಇದೆಲ್ಲ ದಾಸವಾಳ ಹೂವು ಅಲ್ಲಿವರೆಗೂ ಇದೆ ನೋಡಿ.
ಇದು ಕೆಂಪು ದಾಸವಾಳ, ಬಿಳಿ ದಾಸವಾಳ ಹೂವು, ಮತ್ತು ಇನ್ನು ಯಾವ್ದ್ಯಾವುದೋ ಹೂವು, ಕಲರ್ ಕಲರ್ ಹೂವು ಆಗುತ್ತೆ. ಇದೆಲ್ಲ ದಾಸವಾಳ ಹೂವಿನ ಗಿಡಗಳು. ಇದು ಸಪ್ರೇಟು, ಇದು ಸಪ್ರೇಟು, ಬೇರೆ ಬೇರೆ. ಇದನ್ನು ಸ್ಟೈಲಾಗಿ ಇಡ್ತಾರಲ್ಲ, ಆ ಥರದ್ದು ಇದು. ಇಲ್ಲಿ ಬಾವಿ ಇದೆ, ತೋರಿಸ್ತೀನಿ ನೋಡಿ ಬಾವಿ ಹೇಗಿದೆ ಅಂತ.
ಹಾಗೆ ನನ್ನ ಚಾನಲ್ ಇನ್ಯಾರು subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಯಾರೋ ಹೋಗಬೇಕು. ಅಯ್ಯಪ್ಪ, ಸಂಜೆ ಆಗೋಯ್ತಾಗಲೇ. ಹಳ್ಳ ಎಲ್ಲ ಬಂದಿದ್ದು ಪಾಪ, ಎಂಥದೋ ಬಿತ್ತನೆ ಮಾಡ್ತಾಯಿದ್ರು. ಇಲ್ಲಿ ಕಾಣಿಸ್ತಿದೆ ನೋಡಿ ಬಾವಿ. ನಾವು ಕುಡಿಯೋಕ್ಕೆ ಎಲ್ಲದಕ್ಕೆ ಇದೇ ಬಾವಿನೇ ಯೂಸ್ ಮಾಡೋದು. ಯಾಕೋ ಮುಚ್ಚಿಬಿಟ್ಟಿದ್ದಾರೆ ಅನಿಸುತ್ತೆ. ಈ ಥರ ಎಳೆಯೋದು. ಒಳಗಡೆ ಇದೆ ನೀರೆಲ್ಲ. ಹಾಂ, ಕಾಣಿಸುತ್ತೆ ನೋಡಿ ನೀರು, ಅಷ್ಟಿದೆ ನೀರು. ಈ ಬಾವಿ ವಿಶೇಷ ಏನಂದರೆ, ಈ ಮುಟ್ಟಾದ ಹೆಂಗಸ್ರೆಲ್ಲ ಹೋಗಂಗಿಲ್ಲ ಬಾವಿ ಹತ್ರ. ಬಾವಿ ಹತ್ರ ಹೋದರೆ ನೀರಲ್ಲೆಲ್ಲ ಹುಳ ಆಗುತ್ತೆ ಅಂತೆ. ಅದಕ್ಕೋಸ್ಕರ ಮುಟ್ಟಾದ ಹೆಂಗಸ್ರನ್ನ ಯಾರನ್ನೂ ಕಳಿಸಲ್ಲ, ಯಾರೂ ಹೋಗೋದು ಇಲ್ಲ. ನೀರು ಬೇಕಂದಾಗ ಮಾತ್ರ ಇಲ್ಲಿ ಪೈಪ್ ಇದೆ ಅಲ್ವಾ, ಆ ಮೂಲಕ ತಗೊತಾರೆ ನೀರು. ಮೋಟ್ರ್ ಹಾಕ್ಬಿಡ್ತಾರೆ. ಮೋಟ್ರ್ ಹಾಕೋ ತಡ ನೀರೆಲ್ಲ ಬರುತ್ತೆ. ಇವಾಗೆಲ್ಲ ಅವಾಗೆಲ್ಲ ಹೆಂಗಿತ್ತಂದರೆ, ನಾವೇ ಬಾವಿಯಿಂದ ಆ ಥರ ಹಗ್ಗ ಹಾಕಿ ಸೇದಬೇಕಿತ್ತು. ಬಟ್ ಇವಾಗ ಆ ಥರ ಎಲ್ಲ ಇಲ್ಲ, ಸೇದೋಗೇನಿಲ್ಲ. ಮೋಟ್ರೇ ಹಾಕ್ಬಿಟ್ಟಿದ್ದಾರೆ, ಪೈಪ್ ಹಾಕ್ಬಿಟ್ಟು ಅದರಲ್ಲಿ. ಇನ್ನೂ ತೋಟ ಅಲ್ಲಿವರೆಗೂ ಇದೆ, ತುಂಬ ಇದೆ, ಉದ್ದಕ್ಕಿದೆ ನಮ್ಮದು. ಬಟ್ ಇವಾಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಮಕ್ಕಳು ಮಲಗಿದ್ದಾರೆ, ಅದಕ್ಕೋಸ್ಕರ ನಾನು ಬಂದೆ. ಇವಾಗ ಹೋಗ್ತಾ ಇದ್ದೀನಿ. ಯಾವಾಗ ಮತ್ತೆ ಫ್ರೀ ಆದಾಗ ನಾನು ಈ ಥರ ವೀಡಿಯೋ ಮಾಡ್ಬೋದು. ನಮ್ಮ ಅತ್ತೆ ಬೇರೆ ಬರ್ತಾ ಇದ್ದಾರೆ ನೋಡಿ ಅಲ್ಲಿ. ಅದು ದನದ ಕೊಟ್ಟಿಗೆ ಅದು. ಇಲ್ಲಿನೂ ಇತ್ತು ದಾಸವಾಳ ಗಿಡ ಎಲ್ಲ ಇತ್ತು, ಎಲ್ಲ ಕಡ್ದು ಬಿಟ್ಟಿದ್ದಾರೆ ಇವಾಗೆಲ್ಲ, ಕಾಸರಾಗುತ್ತಂತೇಳಿ, ಹುಳ ಉಪ್ಪಡಿ ಎಲ್ಲ ಬರುತ್ತಲ್ಲ, ಸೊ ಅದಕ್ಕೋಸ್ಕರ. ಇದು ನಮ್ಮನೆ ಗುಂಡ. ಓಯ್ ಗುಂಡ, ಗುಂಡ ಹೊಂಟೋಯ್ತು ಅದು. ಅದಕ್ಕೆ ನಾನು ಜಾಸ್ತಿ ಇದಿಲ್ಲ, ಪರಿಚಯ ಇಲ್ಲ, ಯಾಕಂದರೆ ನಾನು ಬರೋದೇ ಅಪರೂಪ.
ಪಾಪು ಎದ್ದಿದೆ, ಅದಕ್ಕೆ ನಮ್ಮ ಅತ್ತೆ ಬಂದಿದ್ದಾರೆ ಕರೆಯೋಕ್ಕೆ. ಸ್ಟಾಪ್ ಮಾಡ್ತೀನಿ ವಿಡಿಯೋ. Thanks for watching, ಧನ್ಯವಾದಗಳು.